ನಮ್ಮ ಬಾಲ್ಯದಲ್ಲಿ ನಾವು ತಿಂತಿದ್ದಂತಹ ಹಾಲ್ಕೋವಾ ಆಹಾ ಎಷ್ಟು ರುಚಿಯಾಗಿರ್ತಾ ಇತ್ತು, ಬಾಯಲ್ಲಿಟ್ರೆ ಕರ್ಗೆ ಹೋಗ್ತಾ ಇತ್ತು. ನಾನಿವತ್ತು ಅದೇ ಹಾಲ್ಕೋವನ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ Ingredients ಅನ್ನ ಯೂಸ್ ಮಾಡಿ ನೀವು ಈ ಹಾಲ್ಕೋವನ ಮಾಡ್ಕೊಳ್ಬೋದು. ಈ ಹಾಲ್ಕೋವಕ್ಕೆ ಬೇಕಾಗಿರೋ Ingredients ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಈಗ ಹಾಲ್ಕೋವಾ ಮಾಡೋಣ. ಮೊದಲಿಗೆ ಸಕ್ಕರೆನ ಪೌಡರ್ ಮಾಡ್ಕೋಬೇಕು. ಒಂದ್ ಮಿಕ್ಸಿ ಜಾರಿಗೆ ಒಂದು ಕಪ್ ಸಕ್ಕರೆನ ಹಾಕಿ ಫುಲ್ ನೈಸ್ ಆಗಿ ಪೌಡರ್ ಮಾಡ್ಕೋಬೇಕು. ಸಕ್ಕರೆ ಜೊತೆಲಿ ಎರಡು ಏಲಕ್ಕಿನ ಹಾಕೊಳ್ಳಿ ಫ್ಲೇವರ್ಗೋಸ್ಕರ. ಬಟ್ ನಾನಿಲ್ಲಿ ಏಲಕ್ಕಿ ಪೌಡರ್ ಇತ್ತು, ಅದನ್ನೇ ಹಾಕೊಂಡಿದ್ದೀನಿ. ನಿಮ್ಮ ಹತ್ರ ಏಲಕ್ಕಿ ಪೌಡರ್ ಇದ್ರೆ ಅದನ್ನೇ ಹಾಕೊಳ್ಬೋದು, ಇಲ್ಲಾಂದ್ರೆ ಏಲಕ್ಕಿನೂ ಕೂಡ ಹಾಕೊಳ್ಬೋದು. ಹಾಕ್ಬಿಟ್ಟು ಇದನ್ನ ನೈಸ್ ಆಗಿ ಪೌಡರ್ ಮಾಡ್ಕೋಬೇಕು. ತರಿ ತರಿ ಇರಬಾರ್ದು, ಫುಲ್ ನೈಸ್ ಆಗಿ ಪೌಡರ್ ಮಾಡ್ಕೊಂಡಾದ್ಮೇಲೆ ಸೈಡಿಗೆ ಇಟ್ಕೊಳ್ಳಿ. ಈಗ ಒಂದ್ ಪ್ಯಾನಿಗೆ ಒಂದು ಕಪ್ ಆಗುವಷ್ಟು ತುಪ್ಪನ ಹಾಕೊಳ್ಬೇಕು. ನಾನಿಲ್ಲಿ ಎಲ್ಲದನ್ನು ಕಪ್ಪಿನ ಅಳತೆಲೆ ತಗೊಂಡಿದ್ದೀನಿ. ನಾನು ಸಕ್ಕರೆ ಯಾವ ಕಪ್ಪಲ್ಲಿ ತಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ತುಪ್ಪನೂ ಕೂಡ ತಗೊಂಡಿದ್ದೀನಿ. ತುಪ್ಪನ ಹಾಕ್ಬಿಟ್ಟು ಫುಲ್ ಕರಗಿಸ್ಕೊಳ್ಳಿ. ಯಾರೆಲ್ಲ ನಮ್ಮ ಪೇಜನ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ನಮ್ಮ ಪೇಜನ್ನ ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ತುಪ್ಪ ಎಲ್ಲ ಚೆನ್ನಾಗಿ ಕರಗಿದ್ಮೇಲೆ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೊಂಡಿದ್ದೀನಿ. ಮೈದಾ ಹಿಟ್ಟನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ಕೊಳ್ಬೇಕು. ತುಪ್ಪ ಎಲ್ಲ ಹಿಟ್ಟಿನ ಜೊತೆ ಚೆನ್ನಾಗಿ ಹೊಂದ್ಕೊಳ್ಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಳಿ. ನೀವು ಇದನ್ನ ಫ್ರೈ ಮಾಡುವಾಗ ಗ್ಯಾಸನ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗಂಟುಗಳೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೊಳ್ಳಿ. ಗಂಟುಗಳು ಉಳಿಬಾರ್ದು. ಹುರಿತಾ ಹುರಿತಾ ಗಂಟುಗಳೆಲ್ಲ ಹೋಗ್ತಾ ಬರತ್ತೆ. ನೋಡಿ, ಈ ರೀತಿ ಆಗತ್ತೆ. ನಾವು ಹಾಕಿರೋ ತುಪ್ಪ ಎಲ್ಲಾನು ಹಿಟ್ಟು ಹೀರ್ಕೊಂಡು ತುಪ್ಪನ ಬಿಡ್ತಾ ಬರುತ್ತೆ. ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಂಡ್ರೆ ಸಾಕು. ತುಪ್ಪ ಬಿಡೋಕ್ ಸ್ಟಾರ್ಟ್ ಆಗ್ತಾ ಗ್ಯಾಸನ್ನ ಆಫ್ ಮಾಡಿ ನಾವು ಪೌಡರ್ ಮಾಡ್ಕೊಂಡಿರೋ ಸಕ್ಕರೆ ಏನಿತ್ತಲ್ಲ ಅದನ್ನ ಹಾಕೊಳ್ಬೇಕು. ಸಕ್ಕರೆನ ಹಾಕ್ಬಿಟ್ಟು ಮೈದಾ ಹಿಟ್ಟಿನ ಜೊತೆಲಿ ಸಕ್ಕರೆ ಚೆನ್ನಾಗಿ ಹೊಂದ್ಕೊಳ್ಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಹಿಟ್ಟಿನ ಜೊತೆಲಿ ನೀಟಾಗಿ ಹೊಂದ್ಕೊಳ್ಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ಈ ರೀತಿ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಹಾಲ್ಕೋವನ ಒಂದು ಮೋಲ್ಡಿಗೆ ಹಾಕೊಳ್ಬೇಕು. ನಿಮ್ಮ ಹತ್ರ ಮೋಲ್ಡ್ ಇಲ್ಲ ಅಂದ್ರೆ ತಟ್ಟೆ ಅಥವಾ ಬಾಕ್ಸ್ ಶೇಪ್ ಏನಿರುತ್ತಲ್ಲ ಅದಕ್ಕೆ ಹಾಕೊಂಡು ನೀವು ಶೇಪ್ ಮಾಡ್ಕೊಳ್ಬೋದು. ಮೋಲ್ಡಿಗೆ ಸ್ವಲ್ಪ ತುಪ್ಪನ ಹಚ್ಕೊಳ್ಳಿ. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪನ ಹಚ್ಕೊಂಡು ಆ ಮೋಲ್ಡಿಗೆ ಈ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನಲ್ಲಿ ಬರುತ್ತೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ಹಾಲ್ಕೋವನ್ನ ಮೋಲ್ಡಿಗೆ ಹಾಕ್ಬಿಟ್ಟು ನೀಟಾಗಿ ಸೆಟ್ ಮಾಡ್ಕೊಳ್ಬೇಕು. ಈ ರೀತಿ ಒಂದು ಸ್ಪೂನಿಂದ ಪ್ರೆಸ್ ಮಾಡಿ ಎಲ್ಲ ಕಡೆ ನೀಟಾಗಿ ಸೆಟ್ ಆಗತ್ತೆ. ಯಾರೆಲ್ಲ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ, ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇದನ್ನ ಒನ್ ಅವರ್ ನೀವು ಸೆಟ್ ಆಗ್ಲಿಕ್ಕೆ ಬಿಡಬೇಕು. ಫ್ರಿಜ್ಜಲ್ಲಿ ಏನು ಇಡೋದು ಬೇಡ, ಹೊರಗಡೆನೆ ಇಟ್ಟರೆ ಅದು ಹಾಗೆ ಸೆಟ್ ಆಗತ್ತೆ. ಒನ್ ಅವರ್ ಆದ್ಮೇಲೆ ನಿಧಾನಕ್ಕೆ ನಿಮಗೆ ಯಾವ ಸೈಜಿಗೆ ಬೇಕೋ ಹಾಲ್ಕೋವಾ ನೋಡಿಕೊಂಡು ಆ ಸೈಜಿಗೆ ಈ ರೀತಿ ನೈಫ್ ಸಹಾಯದಿಂದ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಹಾಲ್ಕೋವಾ ರೆಡಿ ಆಗತ್ತೆ. ಇದನ್ನು ತಕ್ಕೊಂಡ್ರೆ ಆಯ್ತು. ನೀವು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.